ಯಾವರು ಸರ್? ಇವಾಗ ನೀವು ವಾಕ್ ಮಾಡ್ಕೊಂಡು ಹೋಗ್ತಾ ಎಲ್ಲಿಂದ ನಡೀತಾ ಇದ್ದೀರಾ? ದೋರ್ನಳ್ಳಿ. ಅಲ್ಲಿಂದ ಎಷ್ಟು ಕಿಲೋಮೀಟರ್ ನಡೆದಿರ ಆಲ್ರೆಡಿ? ಸೊ ಇವಾಗ ಒಮ್ಮೆ ಸಿಗುತ್ತೆ, ಒಮ್ಮೆ ಸಿಗಲ್ಲ. ನಿಮ್ಮೂರಿಗೆ ಬಸ್ ಇಲ್ವಾ? ಕರೆಕ್ಟಾಗಿ ದೇವನಹಳ್ಳಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ? 7 ಕಿಲೋಮೀಟರ್.
7 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀರಾ?
ಹೋಗ್ತಾ ಇದ್ವಿ ಶಾಪುರ್ ಹೋಗ್ಬೇಕಾದ್ರೆ ನಾವ್ ಈ ಮಕ್ಕಳನ್ನ ನೋಡಿದ್ವಿ, ಯಾಕೆ ಇವ್ರು ನಡ್ಕೊಂಡು ಹೋಗ್ತಾ ಇದಾರೆ, ನಾವಿನ್ನು ಇಲ್ಲೇ ಮನೆ ಇರ್ಬೋದು ಅಂತ ಹೇಳಿ ನಾವು ಸುಮ್ನೆ ಮೂವ್ ಆದ್ವಿ ಹಂಗೆ. 7 kilometre Dornalli to Devanahalli 7 kilometre. ಇದು ಯಾದಗಿರಿ ಡಿಸ್ಟ್ರಿಕ್ಟ್ ಶಾಪುರ್ ತಾಲೂಕಲ್ಲಿ ಬರುತ್ತೆ ಈ ಹಳ್ಳಿ. So every day morning bus ಸಿಗುತ್ತಾ? ಮಸ್ತ್ ಮಾರ್ನಿಂಗ್ ಸಿಗುತ್ತಾ? ನೋಡಿ ನೋಡಿ, ಬೆಳಗ್ಗೆ ಮಾರ್ನಿಂಗ್ ಕೂಡ ಇವ್ರಿಗೆ ಬಸ್ ಸಿಗಲ್ಲ. ಅಂಡ್ ಈವ್ನಿಂಗ್ ಈ ತರ ಕತ್ಲೆ ಟೈಮಲ್ಲಿ, ಟೈಮ್ ಇವಾಗ 6 ಆಗಿದೆ, ಆಲ್ರೆಡಿ ಕತ್ಲ ಆಗ್ತದೆ ಈ ಕಡೆ. ಅವ್ರ ಮನೆಗೆ ಹೋಗೋಷ್ಟು ಎಷ್ಟು ಗಂಟೆ ಆಗುತ್ತೆ? ನಿಮ್ಮ ಮನೆಗೆ ಹೋಗೋಷ್ಟು 7:30 ಆಗುತ್ತೆ. ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಕರೆಕ್ಟಾ? ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಮೇನ್ ಆಗಿ ಬಡವರ ಮಕ್ಕಳು. ಸೊ ಇವರಿಗೆ ಅನುಕೂಲ ಇರಲ್ಲ ಯಾವ್ದೇ ತರ. ಮನೇಲಿ ಅಪ್ಪ ಅಮ್ಮನ ಹತ್ರ ಗಾಡಿ ಕಾರು ಇರಲ್ಲ ಇವ್ರು ಡ್ರಾಪ್ ಮಾಡಿ ಡ್ರಾಪ್ ಕರ್ಕೊಂಡ್ ಬರಕ್ಕೆ. ಸೊ ಎಲ್ಲ ಹೆಲ್ಪ್ ಮಾಡ್ಬೇಕಾಗಿದ್ದು ಯಾರು? ಗೌರ್ಮೆಂಟ್ಗಳು. ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ವ್ಯವಸ್ಥೆ ನೋಡಿದ್ರೆ ಕಷ್ಟ ಆಗ್ತದೆ. ಬಸ್ಗಳ ವ್ಯವಸ್ಥೆ ಆಗ್ಬೇಕು, ಇಲ್ಲ ಗಾಡಿಗಳ ವ್ಯವಸ್ಥೆ ಆಗ್ಬೇಕು, ಇಲ್ಲ ಸೈಕಲ್ ವ್ಯವಸ್ಥೆ ಆಗ್ಬೇಕು ಅವ್ರಿಗೆ. ಕೊಂಡು ಸರ್ಕಾರ ಯಾವ್ದೇ ಇರ್ಲಿ, ಯಾವ್ದೇ ಪಕ್ಷ ಆಗ್ಲಿ, ಪ್ರಾಬ್ಲಮ್ ಅಲ್ಲ, ನಮ್ದೇ ಪಕ್ಷ ಆಗ್ಲಿ, ನಮ್ದೇ ನಾಯಕರಿರ್ಲಿ, ಆದ್ರೆ ಅನುಕೂಲ ಮಾಡ್ಬೇಕು. ಇದು ಸರಿನಾ? ಇದು ನಿಜವಾಗ್ಲೂ ನಾವು ಕರ್ನಾಟಕದಲ್ಲಿ ಇದೀವ, ನಾವು ಕಲ್ಯಾಣ ಕರ್ನಾಟಕದಲ್ಲಿ ಇದೀವ ಅಂತ ನಾವು 100 ಸಲ ಯೋಚನೆ ಮಾಡ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಿಂತ ರಾತ್ರಿ ಸಮಯದಲ್ಲಿ ನಡ್ಕೊಂಡು ಹೋಗೋದು ಇದು ಸೇಫ್ಟಿನಾ? ಇದು ಎಲ್ಲರ ಗಮನಕ್ಕೂ ಬರ್ಬೇಕು.